ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ, ಅದರಲ್ಲೂ ಪ್ರಮುಖವಾಗಿ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಅಂತಂದ್ರೆ, ರಾಜ್ಯ ಸರ್ಕಾರ ಡೀಸೆಲ್ ಮೇಲಿನ ಸೆಸ್ಸನ್ನು ಎರಡು ರೂಪಾಯಿ ಜಾಸ್ತಿ ಮಾಡಿದೆ ಅಂತ ಹೇಳ್ಬಿಟ್ಟು, ಅದರ ಬೆನ್ನಲ್ಲೇ ಕೇಂದ್ರ ಸರ್ಕಾರನೂ ಕೂಡ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಎರಡು ರೂಪಾಯಿ ಸೆಸ್ಸನ್ನು ಜಾಸ್ತಿ ಮಾಡಿದೆ ಅನ್ನುವಂಥ ಒಂದು ವಿಚಾರ ಚರ್ಚೆ ಆಗ್ತಿದೆ. ಹಾಗಿದ್ರೆ ಇಡೀ ದೇಶದಲ್ಲಿ ಪೆಟ್ರೋಲು ಎಷ್ಟು ರೂಪಾಯಿಗೆ ಸಿಗ್ತಾ ಇದೆ, ಯಾಕೆ ಇದು ಜನಸಾಮಾನ್ಯರಿಗೆ ಹೊರೆ ಆಗುವಂತಹ ಒಂದು ಕೆಲಸ ಆಗ್ತಾ ಇದೆ, ಇವೆಲ್ಲವನ್ನು ಕೂಡ ಸವಿಸ್ತಾರವಾಗಿ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಜನಸಾಮಾನ್ಯರಿಗೆ ಪ್ರತಿದಿನ ಕಾಡ್ತಾ ಇರುವಂಥ ಒಂದು ಸಮಸ್ಯೆ ಅಂತಂದ್ರೆ ಅದು ಬೆಲೆ ಏರಿಕೆ ಅನ್ನುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಪೆಟ್ರೋಲು ಮತ್ತು ಡೀಸೆಲ್ ಬೆಲೆ ಒಂದು ರೂಪಾಯಿ ಅಲ್ಲ, ಹತ್ತು ಪೈಸೆ ಐದು ಪೈಸೆ ಜಾಸ್ತಿ ಆದರೂ ಜನಸಾಮಾನ್ಯ ಅಂದರೆ ಮಧ್ಯಮ ವರ್ಗದ ಜನರು ತಲೆ ಮೇಲೇ ಕೈ ಇಟ್ಕೊಳ್ ಕೈ ಎತ್ಕೊಂಡು ಕೂತ್ಕೊಳ್ತಾರೆ. ಯಾಕೆಂತಂದರೆ ಅಯ್ಯೋ ನಾವು ಹೆಂಗಪ್ಪ ಜೀವನ ನಡೆಸೋದು ಅನ್ನುವಂತಹ ಮಟ್ಟಿಗೆ. ಅದರಲ್ಲೂ ಒಂದು ರೂಪಾಯಿ ಎರಡು ರೂಪಾಯಿ ಏನಾದ್ರು ಜಾಸ್ತಿ ಆಯಿತು ಅಂತಂದರೆ ಇಡೀ ಆಕಾಶನೇ ತಲೆ ಮೇಲೆ ಬಿದ್ದಂತೆ ಅವರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಸೊ ಹೀಗಿರಬೇಕಾದ್ರೆ ಪೆಟ್ರೋಲು, ಡೀಸೆಲ್ಲು ಅಥವಾ ಪೆಟ್ರೋಲಿಯಂ ಉತ್ಪನ್ನಗಳು ಇವುಗಳ ಬೆಲೆ ಯಾವ ರೀತಿಯಾಗಿ ನಿಗದಿ ಆಗುತ್ತೆ, ಯಾವ ಆಧಾರದ ಮೇಲೆ ಬೆಲೆ ಹೆಚ್ಚಳವನ್ನು ಮಾಡ್ತಾರೆ, ನಿಜವಾಗ್ಲೂ ಬೆಲೆ ಹೆಚ್ಚಳವನ್ನು ಮಾಡುವಂಥದ್ದು ಯಾರು, ರಾಜ್ಯ ಸರ್ಕಾರನ ಅಥವಾ ಕೇಂದ್ರ ಸರ್ಕಾರನ, ಯಾರು ಅಥವಾ ಪೆಟ್ರೋಲಿಯಂ ಅಂದರೆ ಪೆಟ್ರೋಲು ಡೀಸೆಲನ್ನು ಕೊಡ್ತಾ ಇರುವಂತಹ ಕಂಪನಿಗಳ, ಇವೆಲ್ಲವನ್ನ ನಾನು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳುವಂಥ ಕೆಲಸವನ್ನ ಮಾಡ್ತೀನಿ. ಜೊತೆಗೆ ಒಂದು ಲೀಟರ್ ಪೆಟ್ರೋಲ್ ಮತ್ತು ಒಂದು ಲೀಟರ್ ಡೀಸೆಲ್ನ ಮೂಲ ಬೆಲೆ ಎಷ್ಟಿರುತ್ತೆ, ಕೇಂದ್ರ ಸರ್ಕಾರ ಜೊತೆಗೆ ರಾಜ್ಯ ಸರ್ಕಾರ ಎಷ್ಟು ತೆರಿಗೆಗಳನ್ನು ವಿಧಿಸುತ್ತೆ, ಅದ್ರ ಜೊತೆಗೆ ಡೀಲರ್ ಕಮಿಷನ್ ಎಷ್ಟಾಗುತ್ತೆ, ಸಾಗಾಟ ವೆಚ್ಚ ಎಷ್ಟಾಗುತ್ತೆ, ಇವೆಲ್ಲವನ್ನ ನಾನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಎರಡ್ ಸಾವಿರದ ಹತ್ತರ ನಂತರ ಅಂದು ಕೇಂದ್ರದಲ್ಲಿ ಅಧಿಕಾರಕ್ಕಿದ್ದಂತಹ ಸರ್ಕಾರ ಪೆಟ್ರೋಲ್ ಬೆಲೆಗಳನ್ನು ಜಾಗತಿಕ ಮಟ್ಟದಲ್ಲಿ ತಕ್ಕಂತೆ, ಜಾಗತಿಕ ಮಟ್ಟಕ್ಕೆ ತಕ್ಕಂತೆ ಅದು ವೇರಿಯೇಷನ್ ಆಗಲಿ ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡುತ್ತೆ. ಅದಾದ ನಂತರ ಪ್ರತಿದಿನ ಅಂದರೆ ಜಾಗತಿಕ ಮಟ್ಟದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್, ಪೆಟ್ರೋಲಿಯಂ ಉತ್ಪನ್ನಗಳ ಅಥವಾ ಕಚ್ಚಾ ತೈಲಗಳ ಬೆಲೆ ವೇರಿಯೇಷನ್ ಆಯಿತು ಅಂತಂದರೆ ಇಲ್ಲಿ ನಮ್ಮ ದೇಶದಲ್ಲೂ ಕೂಡ ಪೆಟ್ರೋಲು ಮತ್ತು ಡೀಸೆಲ್ಲು ಇವೆಲ್ಲ ಬೆಲೆಗಳು ಏರಿಕೆ ಆಗ್ತಾ ಬರುತ್ತೆ. ಕಾರಣ, ನಮ್ಮ ದೇಶದಲ್ಲಿ ಇದುವರೆಗೂ ಅಂದರೆ ಯಾವುದೇ ರೀತಿಯಾದಂತಹ ಪೆಟ್ರೋಲಿಯಂ ಉತ್ಪನ್ನಗಳು ಸಿಗುವಂತಹ ಜಾಗ ಇಲ್ಲ. ಹಾಗಾಗಿನೇ ಬೇರೆ ಹೊರದೇಶಗಳಿಂದ ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನು ಅಥವಾ ಕಚ್ಚಾ ತೈಲಗಳನ್ನು ನಮ್ಮ ರಾಜ್ಯಕ್ಕೆ ತರಿಸ್ಕೊಂಡು ಪೆಟ್ರೋಲು ಡೀಸೆಲ್ ಮಾರಾಟ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸೊ ಹೀಗಾಗಿನೇ ಅಂದರೆ ಎರಡು ಸಾವಿರದ ಹತ್ತರಲ್ಲಿ ತೆಗೆದುಕೊಂಡಂತಹ ಆ ಒಂದು ನಿರ್ಧಾರ ಇದೆಯಲ್ಲ, ಅದು ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಪೆಟ್ರೋಲು ಮತ್ತು ಡೀಸೆಲ್ ಬೆಲೆಗಳನ್ನು ಹೆಚ್ಚಳ ಮಾಡಲಿಕ್ಕೆ ಒಂದು ಪ್ರಮುಖವಾದಂಥ ಕಾರಣ ಆಯಿತು ಅನ್ನುವಂತಹ ಒಂದು ಆರೋಪ ಆರ್ಥಿಕ ತಜ್ಞರು, ಆರೋಪ ಅನ್ನೋದಕ್ಕಿಂತ ಒಂದು ಅಭಿಪ್ರಾಯವನ್ನು ಆರ್ಥಿಕ ತಜ್ಞರು ಮಾಡ್ತಾ ಬರ್ತಿದ್ದಾರೆ. ಸೊ ಹಾಗಿದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ದರ ಹೇಗೆ ನಿಗದಿ ಆಗುತ್ತೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ, ಪೆಟ್ರೋಲು, ಡೀಸೆಲ್ಲು, ಸೀಮೆ ಎಣ್ಣೆ ಅಥವಾ ಏವಿಯೇಷನ್ ಫ್ಯೂಯಲ್ ಅಂತ ಏನು ಬರುತ್ತೆ ಅದು, ಇವೆಲ್ಲವೂ ಕೂಡ ಕಚ್ಚಾ ತೈಲ ಏನು ಬರುತ್ತಲ್ಲ ಅದ್ರ ಒಂದು ಭಾಗ. ಅಂದರೆ ಭೂಮಿಯಲ್ಲಿ ಏನು ಸಿಗುತ್ತಲ್ಲ ಅದು ಪೆಟ್ರೋಲು, ಡೀಸೆಲ್ಲು ಅಥವಾ ಸೀಮೆಎಣ್ಣೆ ಸಪ್ರೇಟ್ ಸಪ್ರೇಟ್ ಆಗಿ ಸಿಗೋದಿಲ್ಲ. ಇವೆಲ್ಲವೂ ಒಂದು ಕ್ರೋಢೀಕೃತವಾಗಿ ಕಚ್ಚಾ ತೈಲದ ರೂಪದಲ್ಲಿ ಸಿಗುತ್ತೆ. ಸೊ ಅದಾದ ನಂತರ ಅದನ್ನು ಸಂಸ್ಕರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಇದು ಪೆಟ್ರೋಲು, ಇದು ಡೀಸೆಲ್ಲು, ಇದು ಸೀಮೆಎಣ್ಣೆ ಅನ್ನುವಂಥದ್ದನ್ನು ಬೇರೆ ಬೇರೆ ಮಾಡುವಂಥ ಕೆಲಸ ಆ ಒಂದು ಸಂದರ್ಭದಲ್ಲಿ ಆಗುತ್ತೆ. ಸೊ ನಮ್ಮ ದೇಶದಲ್ಲಿ ಸದ್ಯಕ್ಕೆ ಕಚ್ಚಾ ತೈಲ ಲಭ್ಯವಿಲ್ಲ, ಹಾಗಾಗಿ ಹೊರದೇಶಗಳಿಂದ ನಾವು ತರಿಸ್ಕೊಳ್ಳುವಂತಹ ಒಂದು ಕೆಲಸ ಆಗ್ತಾ ಇದೆ. ಕಚ್ಚಾ ತೈಲ ಏನು ಬರುತ್ತಲ್ಲ ಅದನ್ನು ನಾವು ಬ್ಯಾರಲ್ ಲೆಕ್ಕದಲ್ಲಿ ನಾವು ತೂಕ ಹಾಕ್ತೀವಿ. ಅಂದರೆ ಒಂದು ಬ್ಯಾರಲ್ ಅಂತ ಬಂದಾಗ ನೂರ ಅರವತ್ತು ಲೀಟರ್ ಇರುತ್ತೆ. ಅದನ್ನು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತಂದರೆ ಇವತ್ತಿನ ದರದಲ್ಲಿ, ಅಂದರೆ ಇವತ್ತಿನ ದಿನ ಒಂದು ಡಾಲರ್ಗೆ ಎಷ್ಟು ರೂಪಾಯಿ ಇರುತ್ತೆ ಇಂಟು ಆ ಬ್ಯಾಲ ಬ್ಯಾರಲ್. ಅಂದರೆ ಅಷ್ಟು ಎಕ್ಸಾಂಪಲ್ ಹೇಳೋದಾದರೆ ಇವತ್ತು ಒಂದು ಡಾಲರ್ಗೆ ಅರವತ್ತು ರೂಪಾಯಿ ಅಥವಾ ಹತ್ತು ರೂಪಾಯಿ ಇತ್ತು ಅನ್ನುವಂಥದ್ದಾದರೆ ಒಂದು ಬ್ಯಾರಲ್ ಅಂತ ಬಂದಾಗ ನೂರ ಅರವತ್ತು ರೂಪಾಯಿ ಆಗುತ್ತೆ. ನೂರ ಅರವತ್ತು ಇಂಟು ಹತ್ತು ಅಂದರೆ ಸಾವಿರದ ಆರುನೂರು ರೂಪಾಯಿ ಒಂದು ಬ್ಯಾರಲ್ಗೆ ಅಂತ ಹೇಳ್ಬಿಟ್ಟು ನಾವು ಕ್ಯಾಲ್ಕುಲೇಟನ್ನು ಮಾಡ್ತೀವಿ. ಸೊ ಅಂದರೆ ಒಂದು ಬ್ಯಾರಲಲ್ಲಿ ನೂರ ಅರವತ್ತು ಲೀಟ್ರು ಇರುತ್ತೆ, ಕಚ್ಚಾ ತೈಲ ಇರುತ್ತೆ. ಸೊ ಅಂದರೆ ಡಾಲರ್ನ ಮೌಲ್ಯ ಅಂತ ಬಂದಾಗ ಅದು ಎಷ್ಟಿರುತ್ತೆ ಅಷ್ಟು ಕೌಂಟ್ ಮಾಡುವಂಥದ್ದು. ನಾನು ಇವತ್ತಿನ ದಿನಕ್ಕೆ ಅಂದರೆ ಇವತ್ತಿನ ಮೌಲ್ಯ ಡಾಲರ್ ಮೌಲ್ಯ ಏನಿದೆಯಲ್ಲ ಅದು ಎಂಬತ್ತಾರು ರೂಪಾಯಿ ಎಂಟು ಪೈಸೆ ಇದೆ. ಅಂದರೆ ಎಂಬತ್ತಾರು ರೂಪಾಯಿ ಎಂಟು ಪೈಸೆ ಜೊತೆಗೆ ಇವತ್ತು ಒಂದು ಬ್ಯಾರಲ್ಗೆ ಎಷ್ಟು ರೂಪಾಯಿ ಇದೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ ಅರವತ್ತ್ಮೂರು ರೂಪಾಯಿ ಇದೆ. ಒಂದು ಬ್ಯಾರಲ್ಗೆ ಅರವತ್ತ್ಮೂರು ರೂಪಾಯಿ ಕೌಂಟ್ ಇರುವಂಥದ್ದು. ಅಂದರೆ ಎಂಬತ್ತಾರು ರೂಪಾಯಿ ಎಂಟು ಪೈಸಾ ಇಂಟು ಅರವತ್ತ್ಮೂರು ರೂಪಾಯಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಎಷ್ಟು ಬರುತ್ತೆ ಅಷ್ಟು ಆ ಅಮೌಂಟು. ಜೊತೆಗೆ ಅದನ್ನು ನೂರ ಅರವತ್ತರಿಂದ ಭಾಗಿಸ್ಬೇಕಾಗತ್ತೆ. ನೂರ ಅರವತ್ತು ಏನಕ್ಕೆ ಭಾಗಿಸ್ಬೇಕು ಅಂತಂದರೆ ಒಂದು ಬ್ಯಾರಲ್ ಏನಿದೆಯಲ್ಲ ಆ ಒಂದು ಬ್ಯಾರಲ್ನಲ್ಲಿ ನೂರ ಅರವತ್ತು ಲೀಟರ್ ಕಚ್ಚಾ ತೈಲ ಇರುತ್ತೆ. ಹಾಗಾಗಿ ಇವತ್ತಿನ ಡಾಲರ್ ಮೌಲ್ಯ ಜೊತೆಗೆ ಒಂದು ಬ್ಯಾರಲ್ಗೆ ಎಷ್ಟು ರೂಪಾಯಿ ಜಾಗತಿಕ ಮಟ್ಟದಲ್ಲಿ ಎಷ್ಟು ರೂಪಾಯಿ ಇದೆ ಅನ್ನುವಂಥದ್ದನ್ನು ಅವೆರಡನ್ನು ಗುಣಿಸ್ಬೇಕಾಗತ್ತೆ. ಅದು ಬಂದಂತಹ ಉತ್ತರ ಏನಿರುತ್ತಲ್ಲ ಅದನ್ನು ನೂರ ಅರವತ್ತು ರೂಪಾಯಿಂದ ಭಾಗಿಸ್ಬೇಕಾಗತ್ತೆ. ಅಂದರೆ ನಾವು ಇವತ್ತಿನ ಲೆಕ್ಕದಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಒಂದು ಲೀಟರ್ ಕಚ್ಚಾ ತೈಲಕ್ಕೆ ಮೂವತ್ತ್ಮೂರು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಂದರೆ ಒಂದು ಲೀಟರ್ ಪೆಟ್ರೋಲ್ಗೆ ಮೂವತ್ತ್ಮೂರು ರೂಪಾಯಿ ಇದೆ, ಆದರೆ ನಾವು ಕೊಡ್ತಾ ಇರುವಂಥದ್ದು ನೂರ ಎರಡು ರೂಪಾಯಿ, ಅಂದರೆ ಹತ್ತತ್ರ ನೂರ ಮೂರು ರೂಪಾಯಿ. ಇದು ಹೇಗೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ ಮೂಲ ಪೆಟ್ರೋಲ್ನ ಮೂಲ ಬೆಲೆ ಏನಿದೆಯಲ್ಲ ಅದು ನಾನು ಆಗಲೇ ಹೇಳ್ದಂಗೆ ಮೂವತ್ತ್ಮೂರು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಇರುತ್ತೆ. ಅದಕ್ಕೆ ಇದ್ರ ನಂತರ ಮೂಲ ಬೆಲೆ ಮೇಲೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜೊತೆಗೆ ಡೀಲರ್ ಕಮಿಷನ್ನು, ಸಾಗಾಟ ವೆಚ್ಚ ಇವೆಲ್ಲವನ್ನು ಕೂಡ ಗ್ರಾಹಕರ ತಲೆ ಮೇಲೆ ಹಾಕುವಂಥ ಕೆಲಸವನ್ನು ಸರ್ಕಾರಗಳು ಮಾಡ್ತಾ ಇದೆ. ಅಂದರೆ ಒಂದು ಲೀಟ್ರು ಪೆಟ್ರೋಲ್ನ ಮೂಲ ಬೆಲೆ ಮೂವತ್ತ್ಮೂರು ರೂಪಾಯಿ ಚಿಲ್ಲರೆ ಇದೆ. ಅದಕ್ಕೆ ಕೇಂದ್ರ ಸರ್ಕಾರ ಒಂದು ಲೀಟ್ರ್ ಪೆಟ್ರೋಲ್ ಅಥವಾ ಪೆಟ್ರೋಲ್ನ ಸದ್ಯಕ್ಕೆ ಈಗ ಪೆಟ್ರೋಲ್ನ ದರ ಹೇಳ್ತಾ ಇದ್ದೀನಿ. ಒಂದು ಲೀಟರ್ ಪೆಟ್ರೋಲ್ಗೆ ಕೇಂದ್ರ ಸರ್ಕಾರ ತೆರಿಗೆ ಹಾಕ್ತಾ ಇರುವಂಥದ್ದು ಮೂವತ್ತ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ. ರಾಜ್ಯ ಸರ್ಕಾರ ತೆರಿಗೆ ಹಾಕ್ತಾ ಇರುವಂಥದ್ದು ಇಪ್ಪತ್ತೇಳು ರೂಪಾಯಿ ನಲವತ್ತೊಂಬತ್ತು ಪೈಸೆ. ಅಂದರೆ ನಾನು ಹೇಳ್ತಾ ಇರುವಂಥದ್ದು ಒಂದು ಲೀಟ್ರಿಗೆ. ಡೀಲರ್ ಕಮಿಷನ್ ಅಂತ ಬರೋದಾದರೆ ನಾಲ್ಕು ರೂಪಾಯಿ ನಲವತ್ನಾಲ್ಕು ಪೈಸೆ ಡೀಲರ್ ಕಮಿಷನನ್ನು ಕೊಡುವಂಥ ಕೆಲಸ ಆಗತ್ತೆ. ಅದಾದ ನಂತರ ಅಂದರೆ ಸಾಗಾಟ ವೆಚ್ಚ ಅಂತ ಬಂದಾಗ ಒಂದು ಲೀಟ್ರಿಗೆ ಅರವತ್ತ ಐದು ಪೈಸೆ ಕ್ಯಾಲ್ಕುಲೇಟ್ ಮಾಡಲಾಗುತ್ತೆ. ಅಂದರೆ ಇವೆಲ್ಲವನ್ನು ನಾವು ಟೋಟಲ್ ಆಗಿ ನೋಡ್ತಾ ಹೋಗೋದಾದರೆ ಮೂವತ್ತ್ಮೂರು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಇರುವಂತಹ ಒಂದು ಲೀಟ್ರು ಪೆಟ್ರೋಲ್ನ ಬೆಲೆ ಅಂತಿಮವಾಗಿ ಅಂದರೆ ಬಂಕ್ನಲ್ಲಿ ನಾವು ಹೋಗಿ ಹಾಕಿಸ್ಕೊಳ್ಬೇಕಾದ್ರೆ ನೂರ ಎರಡು ರೂಪಾಯಿ ತೊಂಬತ್ತ ಎರಡು ಪೈಸೆ ಆಗುತ್ತೆ. ಅಂದರೆ ಕೇಂದ್ರ ಸರ್ಕಾರದ ಕಮಿಷನ್ನು, ರಾಜ್ಯ ಸರ್ಕಾರದ ಕಮಿಷನ್ ಅನ್ನೋದಕ್ಕಿಂತ ತೆರಿಗೆ, ರಾಜ್ಯ ಸರ್ಕಾರದ ತೆರಿಗೆ, ಕೇಂದ್ರ ಸರ್ಕಾರದ ತೆರಿಗೆ, ಡೀಲರ್ ಕಮಿಷನ್ನು, ಸಾಗಾಟ ವೆಚ್ಚ ಇವೆಲ್ಲವನ್ನ ಕೌಂಟ್ ಮಾಡಿದಾಗ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ ಒಂದು ಲೀಟ್ರು ಪೆಟ್ರೋಲ್ ಆಗುತ್ತೆ. ಇನ್ನು ಡೀಸೆಲ್ ವಿಚಾರಕ್ಕೆ ನಾವು ಬರ್ತಾ ಹೋಗೋದಾದರೆ ಇವತ್ತಿನ ದರದಲ್ಲಿ ನಾವು ನೋಡ್ತಾ ಹೋಗೋದಾದರೆ ಒಂದು ಲೀಟರ್ ಡೀಸೆಲ್ನ ಮೂಲ ಬೆಲೆ ಏನಿದೆಯಲ್ಲ ಅದು ಮೂವತ್ತ್ಮೂರು ರೂಪಾಯಿ ಐವತ್ತ ಎಂಟು ಪೈಸೆ ಇದೆ. ಕೇಂದ್ರ ಸರ್ಕಾರ ಹಾಕ್ತಾ ಇರುವಂಥ ತೆರಿಗೆ ಎಷ್ಟಿದೆ? ಮೂವತ್ತೊಂದು ರೂಪಾಯಿ ಎಂಬತ್ತ್ಮೂರು ಪೈಸೆ ಇದೆ. ರಾಜ್ಯ ಸರ್ಕಾರ ಹಾಕ್ತಾ ಇರುವಂಥ ತೆರಿಗೆ ಇಪ್ಪತ್ತು ರೂಪಾಯಿ ಮೂರು ಪೈಸೆ. ಡೀಲರ್ ಕಮಿಷನ್ ಎಷ್ಟಿದೆ? ನಾಲ್ಕು ರೂಪಾಯಿ ಹನ್ನೊಂದು ಪೈಸೆ. ಸಾಗಾಟ ವೆಚ್ಚ ಅಂತ ನಾವು ಬರೋದಾದರೆ ಇಪ್ಪತ್ತು ಪೈಸೆ ಇದೆ. ಅಂದರೆ ಇಷ್ಟು ನಾವು ಕೌಂಟ್ ಮಾಡಿದಾಗ ಹತ್ತತ್ರ ತೊಂಬತ್ತು ರೂಪಾಯಿಗೆ ಒಂದು ಲೀಟರ್ ಡೀಸೆಲು ಬಂಕ್ನಲ್ಲಿ ಸಿಗ್ತಾ ಇದೆ. ಅಂದರೆ ಮೂಲ ಬೆಲೆ ನಾವು ಕೊಡ್ತಾ ಮೂಲ ಬೆಲೆಗೆ ಏನು ಡೀಸೆಲು ಮತ್ತು ಪೆಟ್ರೋಲು ಸಿಗ್ತಾ ಇದೆಯಲ್ಲ ಅದರ ಮೂರು ಪಟ್ಟು ಹಣವನ್ನು ತೆರಿಗೆ ರೂಪದಲ್ಲಿ ನಮ್ಮಿಂದ ಸರ್ಕಾರ ಅಂದರೆ ನಮ್ಮನ್ನು ಆಳುವಂಥ ಸರ್ಕಾರಗಳು ಆ ತೆರಿಗೆಯನ್ನು ವಿಧಿಸುವಂಥ ಕೆಲಸ ಆಗ್ತಾ ಇದೆ. ಹಾಗಂದ್ರೆ ಮಾತ್ರಕ್ಕೆ ನಾ ಅದು ತೆರಿಗೆ ವಿಧಿಸೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಒಂದು ಸರ್ಕಾರ ನಡಿಬೇಕು ಅಂತಂದರೆ ಈ ರೀತಿಯಾಗಿ ನಾ ಅಂದರೆ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಬೇರೆ ಬೇರೆ ಮೂಲಗಳಿಂದ ಆದಾಯವನ್ನು ಕ್ರೋಢೀಕರಣ ಮಾಡಬೇಕಾಗತ್ತೆ. ಅಂದರೆ ಈ ತೆರಿಗೆಯನ್ನು ವಿಧಿಸುವಂಥದ್ದಾಗಿರ್ಬೋದು ಅಥವಾ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಕಡಿಮೆ ಮಾಡುವಂತಹ ವಿಚಾರ, ಅದರ ಅಧಿಕಾರ ಇದೆಯಲ್ಲ ಅದು ಕೇಂದ್ರ ಸರ್ಕಾರಕ್ಕೂ ಇರುತ್ತೆ, ರಾಜ್ಯ ಸರ್ಕಾರಕ್ಕೂ ಇರುತ್ತೆ. ಒಂದು ಬಾರಿ ಸರ್ಕಾರಗಳು, ಯಾವುದೇ ಸರ್ಕಾರ ಕೇಂದ್ರದಲ್ಲಾಗಿರ್ಬೋದು ಅಥವಾ ರಾಜ್ಯದಲ್ಲಾಗಿರ್ಬೋದು, ದರವನ್ನು ಹೆಚ್ಚಳ ಮಾಡ್ತು ಅಥವಾ ತೆರಿಗೆಯನ್ನು ಹೆಚ್ಚಳ ಮಾಡ್ತು ಅಂದರೆ ಅದನ್ನು ಕಡಿಮೆ ತೆರಿಗೆಯನ್ನು ಕಡಿಮೆ ಮಾಡುವಂತಹ ಪರ್ಸೆಂಟೇಜ್ ಏನಿದೆಯಲ್ಲ ಅದು ತುಂಬ ಕಡಿಮೆ ಇರುತ್ತೆ. ಹಾಗಾಗಿನೇ ಅಳೆದು ತೂಗಿ ಸರ್ಕಾರಗಳು ಪೆಟ್ರೋಲು ಮತ್ತು ಡೀಸೆಲ್ ಮೇಲಿಂದ ತೆರಿಗೆಯನ್ನು ವಿಧಿಸುವಂತಹ ಅಥವಾ ಸೆಸ್ಸನ್ನು ವಿಧಿಸುವಂಥದ್ದು ತೀರ್ಮಾನ ಏನು ಮಾಡುತ್ತಲ್ಲ ಅದನ್ನು ಅಳೆದು ತೂಗಿ ಮಾಡುತ್ತೆ. ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಆದಾಯದ ಕೊರತೆ ಎಲ್ಲೋ ಕಾಣ್ತಾ ಇದೆ ಅನ್ನುವಂಥದ್ದು ಗೊತ್ತಾಗುತ್ತಲ್ಲ, ಆಗ ತಕ್ಷಣದಲ್ಲಿ ತೆರಿಗೆಗಳನ್ನು ಅಥವಾ ಸೆಸ್ಸನ್ನು ಹೆಚ್ಚಳ ಮಾಡುವಂಥ ಕೆಲಸ ಆಗುತ್ತೆ. ಹೀಗಾಗಿನೇ ಪೆಟ್ರೋಲು ಮತ್ತು ಡೀಸೆಲ್ನ ಬೆಲೆ ಮೂಲ ಬೆಲೆ ಏನು ಸಿಗ್ತಾ ಇದೆಯಲ್ಲ ಅದರ ಮೂರು ಪಟ್ಟು ಹಣವನ್ನು ಕೊಟ್ಟು ನಾವು ಖರೀದಿ ಮಾಡುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಸೊ ನಿಮಗೆ ಈ ಅಂದರೆ ಈಗ ನಾನು ಕೊಟ್ಟಿರುವಂತಹ ಮಾಹಿತಿ ಏನಿದೆಯಲ್ಲ, ಅಂದರೆ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಎಷ್ಟಿದೆ, ಕೇಂದ್ರ ಸರ್ಕಾರ ಎಷ್ಟು ತೆರಿಗೆಯನ್ನು ಹಾಕ್ತಾ ಇದೆ, ಜೊತೆಗೆ ರಾಜ್ಯ ಸರ್ಕಾರ ಎಷ್ಟು ತೆರಿಗೆಯನ್ನು ಹಾಕ್ತಿದೆ, ಡೀಲರ್ ಕಮಿಷನ್ ಒಂದು ಲೀಟ್ರಿಗೆ ಪೆಟ್ರೋಲ್ ಮೇಲೆ ಎಷ್ಟು ಸಿಗ್ತಾ ಇದೆ, ಡೀಸೆಲ್ ಮೇಲೆ ಎಷ್ಟು ಸಿಗ್ತಾ ಇದೆ, ಸಾಗಾಟ ವೆಚ್ಚ ಡೀಸೆಲ್ಗೆ ಎಷ್ಟು ಆಗ್ತಾದೆ ಪ್ರತಿ ಲೀಟರ್ಗೆ, ಜೊತೆಗೆ ಪೆಟ್ರೋಲ್ಗೆ ಎಷ್ಟು ಆಗ್ತಿದೆ, ಅಂತಿಮವಾಗಿ ಒಂದು ಲೀಟರ್ ಪೆಟ್ರೋಲ್ ಮತ್ತು ಒಂದು ಲೀಟರ್ ಒಂದು ಲೀಟರ್ ಡೀಸೆಲ್ ಗ್ರಾಹಕರಿಗೆ ಎಷ್ಟು ರೂಪಾಯಿಗೆ ಸಿಗ್ತಾ ಇದೆ ಅನ್ನುವಂಥ ಒಂದು ಸವಿಸ್ತಾರವಾದಂಥ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ನ ತೆರಿಗೆ ವಿಧಿಸುವಂಥ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತೆಗೆದುಕೊಳ್ತಾ ಇರುವಂತಹ ನಿರ್ಧಾರಗಳು ನಿಮಗೆ ಇಷ್ಟ ಆಗಿದೆಯಾ ಅಥವಾ ಆ ಒಂದು ಕ್ರಮವನ್ನು ನೀವು ಸಮರ್ಥನೆ ಮಾಡ್ಕೊಳ್ತೀರಾ? ಒಂದು ವೇಳೆ ಸಮರ್ಥನೆ ಮಾಡ್ಕೊಳ್ತೀರಾ ಅನ್ನುವಂಥದ್ದಾಗಿದ್ದರೆ ಅಥವಾ ಇಲ್ಲ ಅನ್ನುವಂಥದ್ದಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.